ನಮಸ್ಕಾರ ಸ್ನೇಹಿತರೆ, ನಿಮ್ಮ ಪ್ರೀತಿಯ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಡಿಜೆ. ಇಂದು ನಾವು ರಿವ್ಯೂ ಮಾಡೋದು ಒಂದು ಬಹಳ ನಿರೀಕ್ಷೆಗೂಪಾದ ಸಿನಿಮಾ ಏಜೆಂಟ್. ಇದು ಪ್ಯಾನ್ ಇಂಡಿಯಾ ಸಿನಿಮಾದ ಮೇಲೆ ದೊಡ್ಡ ನಿರೀಕ್ಷೆಗಳಿದ್ದವು. ಹಾಗಾದರೆ ಈ ಸಿನಿಮಾ ಅಲ್ಲಿ ಹಿಟ್ ಆಗಿದೆಯಾ, ಇಲ್ಲವೇ ಮಿಸ್ ಆಗಿದೆಯಾ? ಫುಲ್ ಡೀಟೈಲ್ಸ್ ಕೊಡ್ತೀನಿ, ಎಲ್ಲೋ ಬೇಗ ಪ್ರಾರಂಭಿಸೋಣ. ಸಿನಿಮಾದ ಕಥೆ ಒಂದು ಸ್ಟೈಲಿಶ್ ರಾ ಏಜೆಂಟ್ ವಿಶಾಲ್, ಅಖಿಲ್ ಅಕ್ಕಿನೇನಿ ಸುತ್ತ ಪ್ರಾರಂಭವಾಗುತ್ತೆ. ವಿಶಾಲ್ ಒಬ್ಬ ವೈಲ್ಡ್ ಏಜೆಂಟ್. ಅದು ಆಪರೇಷನ್ಗಳಲ್ಲಿ ಡಿಫರೆಂಟ್ ಅನುಕೂಲ ಮಾಡಿಕೊಳ್ಳುತ್ತಾನೆ. ಡೈನೋ ಮೋರಿಯಾ ನಾಯಕರಾಗಿ ಹೊಸ ಕಥಾ ತಿರುವುಗಳನ್ನು ತಂದಿದ್ದಾರೆ. ಅದರೊಂದಿಗೆ ಪ್ರೀತಿಯ ಮತ್ತು ಕಾರ್ಯಾಚರಣೆಯ ಹೋರಾಟದ ಈ ಕಥೆ ಡ್ರಮ್ಯಾಟಿಕ್ ಆಗಿ ಮುಂದೆ ಸಾಗುತ್ತದೆ. ಮೊದಲ ಭಾಗ ಪ್ರಾಮಾಣಿಕವಾದ ಎಂಟರ್ಟೈನ್ಮೆಂಟ್ ನೀಡುತ್ತಾ, ಎರಡನೇ ಭಾಗದಲ್ಲಿ ಸ್ವಲ್ಪ ಕಥೆ ಸಡಿಲವಾಗುತ್ತದೆ. ಅಖಿಲ್ ಅಕ್ಕಿನೇನಿ ಅವರದು ಎನರ್ಜಿ ಅವರ ಬಾಡಿ ಲ್ಯಾಂಗ್ವೇಜ್, ಮ್ಯಾನರಿಸಂ ಬಲಗೊಳಿಸಿದೆ. ಡೈನೋ ಮೋರಿಯಾ ವಿಭಿನ್ನ ಪೈರೇಟ್ ಶೈಲಿಯ ನಾಯಕನಾಗಿ ಭರ್ಜರಿ ಪರ್ಫಾರ್ಮೆನ್ಸ್ ನೀಡಿದ್ದಾರೆ. ಮಮ್ಮುಟ್ಟಿ ಸರ್ ಅವರು ಒಂದು ಮುಖ್ಯ ಪಾತ್ರದಲ್ಲಿ ಮಿಂಚಿದ್ದಾರೆ. ಆದರೆ ಅವರ ಪಾತ್ರಕ್ಕೇನೋ ಹೆಚ್ಚು ಸ್ಕ್ರೀನ್ ಸ್ಪೇಸ್ ನೀಡಬಹುದಿತ್ತು. ಹೀರೋಯಿನ್ ಸಾಕ್ಷಿ ವೈದ್ಯ ಪಾತ್ರ ಸ್ವಲ್ಪ ವೀಕ್ ಆಗಿದೆ. ಸುರೇಂದರ್ ರೆಡ್ಡಿ ಅವರ ನಿರ್ದೇಶನದಲ್ಲಿ ಸ್ಟೈಲ್ ಜಾಸ್ತಿ, ಆದರೆ ಸ್ಟೋರಿಗೆ ದಪ್ಪತೆ ಇಲ್ಲ. ಕ್ಯಾಮೆರಾ ವರ್ಕ್ ಸುಂದರವಾಗಿದೆ, ವಿಶೇಷವಾಗಿ ಆಕ್ಷನ್ ಸೀಕ್ವೆನ್ಸಸ್. ಆದರೆ ಸಂಕಲನೆ, ಎಡಿಟಿಂಗ್ ಸ್ವಲ್ಪ ಜಂಪಿ ಅನಿಸುತ್ತದೆ. ಎಡಿಟಿಂಗ್ ಸಹಜವಾಗಿದ್ದರೆ ಕಥೆ ಹೆಚ್ಚು ಎಂಗೇಜಿಂಗ್ ಆಗುತ್ತಿತ್ತು. ಎಸ್ ತಮನ್ ಅವರ ಮ್ಯೂಸಿಕ್ ಮತ್ತು ಬಿಜಿಎಂ ಚಿತ್ರಕ್ಕೆ ಪಕ್ಕಾ ಪೂರಕವಾಗಿದೆ. ಈ ಚಿತ್ರದ ಸಕಾರಾತ್ಮಕ ಮತ್ತು ಋಣಾತ್ಮಕ ಅಂಶಗಳು. ಮೂಲತಃ ಈ ಚಿತ್ರದಲ್ಲಿ ಕೆಲವು ಸಕಾರಾತ್ಮಕ ಅಂಶಗಳಿವೆ. ಅಖಿಲ್ ಅವರ ನಂಬಿಕೆ ಬಾರದ ಶರೀರ ಪರಿವರ್ತನೆ ಮತ್ತು ಎನರ್ಜಿ, ಡೈನಾಮಿಕ್ ಆಕ್ಷನ್ ದೃಶ್ಯಗಳು, ಸುಂದರ ಕ್ಯಾಮೆರಾ ವರ್ಕ್ ಮತ್ತು ಸ್ಟೈಲಿಶ್ ಟೇಕಿಂಗ್. ಆದರೆ ಇವು ಚಿತ್ರವನ್ನು ಡೌನ್ ಮಾಡುತ್ತವೆ. ಕಥೆ ಹೆಚ್ಚು ಪ್ರಿಡಿಕ್ಟೇಬಲ್. ಹೀರೋಯಿನ್ ಪಾತ್ರದ ಅಭಿವ್ಯಕ್ತಿ ಸರಿಯಾಗಿ ಮಾಡಿಲ್ಲ. ದ್ವಿತೀಯಾರ್ಧ ಮತ್ತು ಕ್ಲೈಮ್ಯಾಕ್ಸ್ ಬಲವಾಗಿ ಇರಬಹುದಿತ್ತು. ನನ್ನ ಅಭಿಪ್ರಾಯ: ನಾನು ಈ ಚಿತ್ರವನ್ನು ಒಂದು ಎಂಟರ್ಟೈನರ್ ಆಗಿ ನೋಡಿದೆ. ಅಖಿಲ್ ಅಕ್ಕಿನೇನಿ ಅಭಿಮಾನಿಗಳಿಗೆ ಇದು ದೊಡ್ಡ ಹಬ್ಬವೇನೋ ನಿಜ. ಆದರೆ ಸಾಮಾನ್ಯ ಪ್ರೇಕ್ಷಕರಿಗೆ ಇದು ಒಮ್ಮೆ ನೋಡುವ ಚಲನಚಿತ್ರ. ಕೊನೆ ಹೇಳಬೇಕೆಂದರೆ, ನಿಮ್ಮ ಅಭಿಪ್ರಾಯ ಏನು? ಈ ಸಿನಿಮಾ ನಿಮ್ಮ ನಿರೀಕ್ಷೆಗಳನ್ನು ಪೂರೈಸಿತಾ ಅಥವಾ ಬೇಜಾರಾಯಿತಾ? ಕಾಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಮೆಚ್ಚಿನ ಅಥವಾ ವಿಮರ್ಶೆ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಎಂದರೆ ಲೈಕ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಇನ್ನಷ್ಟು ಅಪ್ಡೇಟ್ಸ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮುಂದೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳೊಂದಿಗೆ ಭೇಟಿಯಾಗೋಣ.